ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಿಲ್ ಡಿಸೋಜ. ನೀವು ಇಲ್ಲಿ ತನಕ TV ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಒಂದು ಹಾಡು ನೆನಪಾಗ್ತಾ ಇದೆ, ಯಾವ್ದು ಗೊತ್ತಾ?
ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ಈ ಹಾಡನ್ನ ತಮ್ಮದೇ ಸ್ಟೈಲಲ್ಲಿ ವರುಣಾ ಕ್ಷೇತ್ರದ ಮುದ್ದಬೀರನ ಹುಂಡಿ ಗ್ರಾಮಸ್ಥರು ಹಾಡ್ತಾ ಇದ್ದಾರೆ. ಯಾರಿಗೆ? ಮುಖ್ಯಮಂತ್ರಿ siddaramaiah ಅವರ ಮಗನಿಗೆ. ಎಸ್, ಮಾಜಿ ಶಾಸಕ ಡಾಕ್ಟರ್ ಯತೀಂದ್ರ ಅವರಿಗೆ ದೊಡ್ಡ ಮಟ್ಟದ ಶೇಪ್ ಔಟ್ ಆಗಿದೆ. Yes, super CM, shadow CM ಅಂತೆಲ್ಲ ಬಿರುದು ಹೊತ್ತು ಓಡಾಡ್ತಿದ್ದ ಯತೀಂದ್ರ ಅವರಿಗೆ ತವರ್ ಮನೆಯಲ್ಲೇ ಮಾನ ಹರಾಜಾಗಿದೆ. ವರುಣಾ ಕ್ಷೇತ್ರ 5 ವರ್ಷದ ಹಿಂದೆ ಯತೀಂದ್ರ ಅವರನ್ನ ತಮ್ಮ ಶಾಸಕ ಅಂತ ಆಯ್ಕೆ ಮಾಡಿತ್ತು. ಆ ಟೈಮಲ್ಲಿ ಏನು ಕೆಲಸ ಮಾಡಿ ಕಡೆದು ಕಟ್ಟೆ ಹಾಕಿದ್ರು ಗೊತ್ತಿಲ್ಲ. ಗ್ಯಾರಂಟಿ ಭಾಗ್ಯಗಳ ಆಸೆಗೆ ಬಲಿಯಾಗಿ ಹಾಗೂ ಒಳ ಒಪ್ಪಂದಗಳ ಏಟಿಗೆ ಸಿಕ್ಕು ವರುಣಾ ಕ್ಷೇತ್ರದ ಜನ congress ಅನ್ನೇ ಮತ್ತೆ ಆಯ್ಕೆ ಮಾಡಿದ್ರು. ಆದ್ರೆ 2023 ಚುನಾವಣೆಯಲ್ಲಿ ಬಹುಶಃ ಯತೀಂದ್ರನಿಗೆ ಅನುಮಾನ ಇತ್ತೇನು, ತಾವು ಸ್ಪರ್ಧೆ ಮಾಡಿದ್ರೆ ಹೊಗೆ ಹಾಕಿಸಿಕೊಳ್ಳೋದು ಗ್ಯಾರಂಟಿ ಅಂತ. ಅದಕ್ಕೆ ಯತೀಂದ್ರ ಅಪ್ಪನಿಗೆ ಸ್ಥಾನವನ್ನ ಬಿಟ್ಕೊಟ್ರು, ಸಿದ್ದು ಗೆದ್ಬಿಟ್ರು. ಈಗ ಅಪ್ಪ ಗೆದ್ದಿರೋ ಕ್ಷೇತ್ರಕ್ಕೆ ಹೋಗಿ ಮಗ ಅಧಿಕಾರ ನಡ್ಸೋಕೆ ಟ್ರೈ ಮಾಡ್ತಾ ಇದ್ದಾರೆ. ಜನ ಸುಮ್ನೆ ಬಿಡ್ತಾರಾ? ಗ್ರಾಮಕ್ಕೆ ಕಾಲಿಡೋದಕ್ಕೆ ಬಿಡಲ್ಲ ಅಂತ ತಳ್ಳಿ ಓಡ್ಸಿದ್ದಾರೆ. ನಿಮ್ಗೆ ನೆನ್ಪಿರ್ಬಹುದು, ಇತ್ತೀಚೆಗೆ ಯತೀಂದ್ರ ಅವರ ಹಾವಳಿ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಅಪ್ಪನ ಹೆಸರಿನಲ್ಲಿ ಅಧಿಕಾರ ಚಲಾಯಿಸುವ ಬುದ್ಧಿ ಅತಿ ಆಗಿತ್ತು. ತಾವು ಹೇಳಿರುವ ಫೈಲ್ಸ್ಗಳಿಗೆ ಸಹಿ ಮಾಡ್ಬೇಕು ಅಂತ ಫೋನ್ ಮಾಡಿದ ವಿಡಿಯೋ ಕೂಡ ವೈರಲ್ ಆಗುತ್ತೆ.
ಏನ್ ಬೇಕು? ಇದೇ ತಾನೇ ಬೇಡ ಎಲ್ಲಿಗೆ? ಇಲ್ಲಪ್ಪ, ಇದು ಯಾವ್ದು ಕೊಟ್ಟಿಲ್ಲ. ಯಾರ ಮಾದೇವ್ ಕೊಡಿ ಅವ್ನಿಗೆ, ಅದಕ್ಕೆ ಹೇಳಿದ್ದು ಕೊಡಿ ಆ ಮಾದೇವ್. ನಾನ್ ಕೊಟ್ಟಿರೋದೇ ಐದಲ್ಲಿ ಕೊಡಿ ಅದು. ಹಲೋ ಮಾದೇವ್, ಯಾಕೆ ಯಾವ್ದಾದ್ರು ಕೊಡ್ತಾ ಇದ್ದೀರಿ? ಮತ್ತೆ ಇದೆಲ್ಲ ಯಾರು ಕೊಡ್ತಿರೋದಲ್ಲ ಲಿಸ್ಟಲ್ಲಿ? ಇಲ್ಲ ಬೇಡ, ಅದೆಲ್ಲ ಬೇಡ. ನಾನು ಯಾವ್ದು 4 5 ಕೊಟ್ಟಿದ್ದೀನೋ ಅಷ್ಟೇ ಮಾತ್ರ ಮಾಡಿ ಅಂತ ಹೇಳಿ. ಮತ್ತೆ ಇದೆಲ್ಲ ಯಾರು ಕೊಡ್ತಿರೋದಲ್ಲ ಲಿಸ್ಟಲ್ಲಿ? ಇಲ್ಲ ಬೇಡ, ಅದೆಲ್ಲ ಬೇಡ. ನಾನು ಯಾವ್ದು 4 5 ಕೊಟ್ಟಿದ್ದೀನೋ ಅಷ್ಟೇ ಮಾತ್ರ ಮಾಡಿ ಅಂತ ಹೇಳಿ.
ಮೊದ್ಲೆಲ್ಲ ಸ್ವಲ್ಪ ಸಭ್ಯವಾಗಿ ವರ್ತಿಸ್ತಿದ್ದ ಯತೀಂದ್ರ ಈ ಸಲ congress ಅಧಿಕಾರಕ್ಕೆ ಬಂದ್ಮೇಲೆ ತುಂಬಾ ಮಿತಿಮೀರಿ ಮಾತಾಡಕ್ಕೆ ಶುರು ಮಾಡಿದ್ರು. ಇಷ್ಟಕ್ಕೂ ಸರ್ಕಾರದ ಪರವಾಗಿ ಕುಂದುಕೊರತೆ ಸಭೆ ನಡ್ಸೋಕೆ ಇವ್ರ್ಯಾರು? ಇವರಿಗೆ ಸಾಂವಿಧಾನಿಕವಾಗಿ ಯಾವ ಅಧಿಕಾರ ಇದೆ? siddaramaiah ಅವರು ಮುಖ್ಯಮಂತ್ರಿ ಇರಬಹುದು, ಆದ್ರೆ ಅವರು ವರುಣಾ ಕ್ಷೇತ್ರದ ಶಾಸಕ ಕೂಡ ಹೌದು. ಇದನ್ನ ಮರಿಬಾರ್ದಲ್ವಾ? ತಮ್ಮ ಬದಲು ತಮ್ಮ ಮಗನನ್ನ ಕಳಿಸುವ ವ್ಯವಸ್ಥೆ ಸಂವಿಧಾನದಲ್ಲಿ ಇದೆಯಾ? siddaramaiah ಅವರು ಒಂದೇ ಯತೀಂದ್ರ ಅವರಿಗೆ ಸಂವಿಧಾನಿಕವಾಗಿ ಒಂದು ಹುದ್ದೆ ಕೊಡ್ಲಿ, ಮೈಸೂರಿನ ಉಸ್ತುವಾರಿ ಸಚಿವರನ್ನಾಗಿ ಮಾಡ್ಲಿ. ಯಾರ್ ಬೇಡ ಅಂದ್ರು? ಆಗ ಯಾರು ಯತೀಂದ್ರ ಅವರನ್ನ ಪ್ರಶ್ನೆ ಕೂಡ ಮಾಡೋದಿಲ್ಲ. ಅದು ಬಿಟ್ಟು ತಮ್ಮ ಹಿತಕ್ಕೋಸ್ಕರ ವರುಣದಲ್ಲಿ ದರ್ಬಾರ್ ಮಾಡಿದ್ರೆ ಯಾರ್ ತಾನೇ ಸುಮ್ನೆ ಇರ್ತಾರೆ? ಈಗ ಆಗಿರೋದೇ ಇದು. siddaramaiah ಬರೋದಿಲ್ಲ, ಯತೀಂದ್ರ ಬಂದು ತಮ್ಗೆ ಬೇಕಾಗಿರುವ ಕೆಲ್ಸ ಮುಗಿಸಿ ಹೋಗ್ತಾರೆ. ಗ್ರಾಮಸ್ಥರ ಗೋಳು ಕೇಳೋರು ಯಾರೂ ಇಲ್ಲ. ಗ್ರಾಮಸ್ಥರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ಮ ಗ್ಯಾರಂಟಿಗಳನ್ನ ನೀವೇ ಇಟ್ಕೊಳ್ಳಿ, ಮೊದ್ಲು ಗ್ರಾಮದಲ್ಲಿ ಮೂಲ ಸೌಕರ್ಯಗಳನ್ನ ಅಭಿವೃದ್ಧಿ ಮಾಡಿ ಅಂತ. ಪೊಲೀಸರೇ ತಡೆಯೋಕೆ ಬಂದ್ರು ಗ್ರಾಮಸ್ಥರು ಹೆದರಲಿಲ್ಲ. ಯತೀಂದ್ರ ಅವರ ಗರ್ವಭಂಗ ಮಾಡಿ ಕಳ್ಸಿದ್ದಾರೆ. siddaramaiah ಅವರಿಗೆ ತಮ್ಮನ್ನು ಆಯ್ಕೆ ಮಾಡಿ ಕಳ್ಸಿದ ವರುಣಾ ಕ್ಷೇತ್ರದ ಜನರ ಬಗ್ಗೆ ಗೌರವ ಇದ್ರೆ ಅವರೇ ಬಂದು ಅಭಿವೃದ್ಧಿ ಕೆಲಸಗಳನ್ನ ಕಂಪ್ಲೀಟ್ ಮಾಡ್ಲಿ. siddaramaiah ಅವರೇ, ಹೇಗೋ ನಾನು ಇನ್ನು ಚುನಾವಣೆಗೆ ಸ್ಪರ್ಧಿಸೋದಿಲ್ಲ ಅನ್ನುವ ಉಡಾಫೆ ಬೇಡ. ಈ ಉಡಾಫೆಯ ವರ್ತನೆಯಿಂದ ನಿಮ್ಮ ವಂಶಕ್ಕೂ ಮೈಸೂರಿನಲ್ಲಿ ಜಾಗ ಇಲ್ಲದ ಹಾಗೆ ಆಗುತ್ತೆ. ಹುಷಾರ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.